ಮಂಡ್ಯ ಜಿಲ್ಲೆಯ ರೈತರ ಜೀವನಾಡಿ ಕೆ.ಆರ್.ಎಸ್ ಜಲಾಶಯದಿಂದ ವಿಶ್ವೇಶ್ವರಯ್ಯ ನಾಲೆಗೆ ನಿನ್ನೆ ನೀರು ಹರಿಸಲಾಗಿದ್ದು, ರೈತರ ಮೊಗದಲ್ಲಿ ಮಂದಹಾಸ ಮೂಡಿಸಿದೆ. ನಾಲೆ ಆಧುನೀಕರಣ ಹಿನ್ನೆಲೆಯಲ್ಲಿ ಕಳೆದ 6 ತಿಂಗಳಿನಿಂದ ನೀರನ್ನು ಸ್ಥಗಿತಗೊಳಿಸಲಾಗಿತ್ತು. ಇದೀಗ 3000 ಕ್ಯೂಸೆಕ್ ನೀರನ್ನು ಮುಂದಿನ 15 ದಿನಗಳ ಕಾಲ ಹರಿಬಿಡಲಾಗುತ್ತದೆ.
ಇನ್ನೂ ಹೋಗಿಲ್ಲ, ಇನ್ನೂ ಬಂದು
ದೂರದರ್ಶನದೊಂದಿಗೆ ರೈತ ಅನಿಲ್ ಕುಮಾರ್, ನಾಲೆಯಲ್ಲಿ ನೀರು ಹರಿಯುತ್ತಿರುವುದರಿಂದ ಈ ಭಾಗದ ಕೆರೆಗಳು ಭರ್ತಿಯಾಗಲಿವೆ, ಬೆಳೆ ಹಾಗೂ ಜಾನುವಾರುಗಳಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು.
ಇರಲಿಲ್ಲ ಕಾಲುವೆಗೆ ರಿಪೇರಿ ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟಿದ್ರು. ಆಮೇಲೆ ಬರಗಾಲನೂ ಇತ್ತು. ಈಗ ನೀರು ಬಿಟ್ಟಿರೋದ್ರಿಂದ ನಮ್ಮ ರೈತರಿಗೆ ಸಂತೋಷ ಆಗದೆ. ಮಳೆ ಈಗ ಕೈ ಕೊಟ್ಟಿತ್ತು ಸ್ವಲ್ಪ ದಿವಸದಿಂದ. ಈಗ ತೆಂಗಿನ ಮರಗಳೆಲ್ಲ ಒಣಗ್ತಿದ್ದವು, ಅದರಿಂದ ನಾವು ನೀರು ಹಾಯಿಸ್ಬೇಕು. ಈಗ ನೀರು ಹಾಯಿಸ್ತಾ ಇದ್ದೀವಿ, ದನ ಕರುಗಳೆಲ್ಲ ನೀರು ಕುಡಿತಾವೆ.
ಅರ್ಧಂಬರ್ಧ ಕೆಲಸ ಮಾಡಿ ನೀರು ಎತ್ತಾರೆ, ದನ ಕರುಗಳಿಗೂ ಇಲ್ಲ.
ಮತ್ತೋರ್ವ ರೈತ ಕಾಳೇಗೌಡ, ಇನ್ನೂ ಪೂರ್ಣಗೊಳ್ಳದ ಹಾಗೂ ಕಳಪೆ ಕಾಮಗಾರಿಯಿಂದ ನಾಲೆಯ ವ್ಯವಸ್ಥೆ ಹದಗೆಟ್ಟಿದೆ ಎಂದು ಆರೋಪಿಸಿದರು.
ಆಮೇಲೆ 6 ತಿಂಗಳಿಂದ ಮರ ಬೇರೆ ಒಣಗೋದು, ಪುನಃ ತೆಪ್ಪಾಕ್ಬಿಟ್ಟು ಮಾಡ್ತೀನಿ ಅಂತಾರೆ. ಕೆಲಸ ಕಳಪೆ ಕಾಮಗಾರಿ ಮಾಡಿದ್ದಾರೆ. ರೈತರಿಗೆ ಹಿಂಗೆ ಮಾಡ್ಕೊಂಡು ಕುಂದ್ಗಾರ ಏನು ಮಾಡೋದು ಮೇಡಮ್? ಇಲ್ಲಿ ಯಾವಾಗ ಬ್ರೇಂಚನ್ನು ಯಾವಾಗ ಮಟ್ಟಕ್ಕೆ ಎತ್ತಾಕಿಲ್ಲ. ಅಲ್ಲಿ ನೀರು ಕೊಯ್ಕೆ ರೈತರುಗಳಿಗೆ ಎಲ್ಲ ಹಂಗೆ ಇಳಿಯಾಕ್ಬಿಟ್ಟವ್ರೆ. ಎಲ್ಲ ಕಾಮಗಾರಿನ ಅರ್ಧಂಬರ್ಧ ಅಡಿಕೆ ಕಬ್ಬಣನ ಹಾಕಿಲ್ಲ, ಬರೀ ಮೆಸ ಮಾಡ್ಕೊಂಡ್ ತಟ್ಕೊಂಬಂದಾರೆ ನೈಟ್ ಎಲ್ಲ.
ಇದು ಕೆರೆ ಕಟ್ಟೆಗಳಿಗೆ
ಕಾವೇರಿ ನೀರಾವರಿ ನಿಗಮದ ಇಂಜಿನಿಯರ್ ರಘುರಾಮ್, ಸರ್ಕಾರದ ಸೂಚನೆಯಂತೆ ನಾಲೆಗೆ ನೀರು ಹರಿಬಿಡಲಾಗಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ನೀರು ಹರಿಸಲಾಗುವುದು ಎಂದು ತಿಳಿಸಿದರು.
ಬೆಳಿಗ್ಗೆ ನೀರು ಬಿಟ್ಟಿದ್ದೀವಿ. ಈಗ ನಾವು ಒಂದು 2000 ಕ್ಯೂಸೆಕ್ಸ್ ಬಿಟ್ಟಿದ್ದೀವಿ. ಈ ರೀಚ್ ಆದಮೇಲೆ 3000 ಕ್ಯೂಸೆಕ್ಸ್ ಮ್ಯಾಕ್ಸಿಮಮ್ ಏನು ಡಿಸ್ಚಾರ್ಜ್ ಇದೆ ಅದನ್ನು ಬಿಟ್ಟು ಪೂರ್ತಿ ಕೆರೆ ಕಟ್ಟೆಗಳನ್ನೆಲ್ಲ ತುಂಬಿಸಿ ಇನ್ನೊಂದು ICC meeting ತೊಗೊಂಡು ಅದರಲ್ಲಿ ತೀರ್ಮಾನ ಮಾಡ್ತಾರೆ ICC chairman ಅವರು. ಅದ್ರ ಪ್ರಕಾರ ನಾವು ನೀರು ಬಿಡ್ತೀವಿ. ಹೌದು, ಕೆರೆ ಕಟ್ಟೆಗಳಿಗೆ.